ಚೆನ್ನಾಗಿದೆ, ಚೆನ್ನಾಗಿದೆ.
ಹೊಸ ಕತೆ, ಚೆನ್ನಾಗೈತೆ film. Super super super.
Sir cinema ಮಾತ್ರ ಎಕ್ಸಲೆಂಟ್. ಡೈರೆಕ್ಟರ್ ಮಾತ್ರ ಒಂದು ಸ್ವಲ್ಪ ತಲೆ ಚಿಟ್ಟು ಉಪೇಂದ್ರನೇ ನೋಡುವಾಗೆ ಆಗುತ್ತೆ ಒಂದ್ಸಲ ಡೈರೆಕ್ಟರ್ ನೋಡ್ತಿದ್ರಿಗಿನ.
ಪಿಕ್ಚರ್ ಬೇಸ್ ಇದೆ.
Super super super.
ಒಳ್ಳೆ ಆ್ಯಕ್ಟಿಂಗು. ಫಸ್ಟ್ ಸಿನಿಮಾ ಆದರೂ ಆ್ಯಕ್ಟಿಂಗ್ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಮಗನ ಪಾತ್ರ ಮಾಡಿದ್ದನು ಮಾಸ್ಟರ್ ಸುಜಯ್ ಕೂಡ ಭಾಳ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾನೆ. ಸುಧಾರಾಣಿ ಮೇಡಮ್ ಅವರಾಗಲಿ, ಎಲ್ಲರೂ ಒಳ್ಳೆ ರೀತಿ ಆ್ಯಕ್ಟಿಂಗ್ ಬಂದೈತೆ. ಒಂಥರ ಒಬ್ಬ ಮಾನಸಿಕ ವ್ಯಕ್ತಿ ಮೂಢನಂಬಿಕೆಗಳನ್ನು ಯಾವ ರೀತಿ ನಂಬ್ತಾನೆ, ಅದೆಲ್ಲದೂ ಅಚಾನಕ್ಕಾಗಿ ಆಗುತ್ತೆ.
ಪೂರ ಇದು ಮನಸ್ಸಿಗೂ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅವರು.
ಚೆನ್ನಾಗಿದೆ, ಮೆಸೇಜ್ ಚೆನ್ನಾಗಿದೆ, ಮೆಸೇಜ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ದಿನಕ್ಕೆ ಬಂದಿದೆ ಲವ್ ಸ್ಟೋರಿ ಮೂವಿ, ಹೈಲೈಟ್ ಇದೆ, ಚೆನ್ನಾಗಿದೆ, ಬಂದು ನೋಡಿ ಸರ್.
ತುಂಬ ಚೆನ್ನಾಗಿದೆ. ಕೋಪ ಇರೋರಲ್ಲಿ ಈ ಮೂವಿ ನೋಡ್ಬೇಕಂತ ಕೇಳ್ಕೊಂತೀನಿ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿದೆ ಪಿಕ್ಚರ್.
ಚೆನ್ನಾಗಿದೆ. ಚೆನ್ನಾಗಿದೆ.
ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಅಂತ ಘೋಷಣೆ ಮೇಲೆ ನಮ್ಮ ಇಡೀ ಕರ್ನಾಟಕದಲ್ಲಿ ಸುಮಾರು ನಮಗೆ ಒಂದು ಅಣ್ಣನ ಸಮಾನ ಒಂದು 20 ವರ್ಷದಿಂದ ಪ್ರವೀಣ್ ಶೆಟ್ಟಿ ಅವರು, ನಾನು ಅವ್ರ ಮಗ ಪ್ರವೀಣ್ ಶೆಟ್ಟಿ ಅವರ ಎರಡನೇ ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ಇದು ಎಲ್ಲರಿಗೂ ಒಂಥರ ಸಿನಿಮಾ ಅಂದರೆ ಲವ್ವು, ರೌಡಿಸಮ್ಮು, ಪಾಲಿಟಿಕ್ಸು ಅದೆಲ್ಲ ಈಗಿನ ಬೆಳವಣಿಗೆ. ಆದರೆ ಈ ಸಿನಿಮಾ ಒಂದು ವಿಭಿನ್ನವಾಗಿ ವಿಶಿಷ್ಟವಾಗಿಯೇ ತೆಗೆದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಒಂದು ನಿದ್ರೆ ಬರಬೇಕಂದ್ರೆ ಕಾರಣ ಪ್ರೀತಿ, ಭಾವನೆ, ವಿಶ್ವಾಸ ಏನೇನಿದೆ, ಒಂದು ಸಂಪೂರ್ಣ ನಿದ್ದೆ ಯಾವ ರೀತಿ ಎಲ್ಲವೂ ಕೂಡ ಭಾವನೆಗಳು ಕೂಡಿಕೊಂತವ ಅನ್ನೋದಕ್ಕೆ ಒಂದು ನಿದರ್ಶನ ಈ ಚಿತ್ರ. ಎಲ್ಲ ತಾಂತ್ರಿಕ ಕಲಾವಿದರು, ಎಲ್ಲ ಕಲಾವಿದರು, ಒಂದು ಪ್ರತಿಯೊಂದು ಸಿಬ್ಬಂದಿ ವರ್ಗಕ್ಕೂ ಕೂಡ ಈ ಚಿತ್ರ ಯಶಸ್ವಿಯಾಗಿ ಮೂಡಿ ಬಂದಿದೆ. ಭಾಳ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರವೀಣ್ ಶೆಟ್ಟಿ ಅಣ್ಣನವರು ಯಾವ ರೀತಿ ಸುಮಾರು 25 ವರ್ಷದಿಂದ ಕರ್ನಾಟಕಕ್ಕೆ ಜಲ ನೆಲ ಬಗ್ಗೆ ಹೋರಾಡ್ಕೊಂಡು ಬಂದಿದ್ದಾರೆ. ಅವ್ರ ಮಗನ ಕನ್ನಡ ಸಿನಿಮಾ ನೀವು ನೋಡೋದ್ರ ಮೂಲಕ ಅವರು ಕೂಡ ಒಂದು ಪ್ರೋತ್ಸಾಹಿಸಿ ಎಲ್ಲ ಕರ್ನಾಟಕ ರಾಜ್ಯದ ಜನತೆ ಒಂದು ಶುಭ ಹಾರೈಸಿ ಈ ಯುವ ನಾಯಕರುಗಳನ್ನು ಒಂದು ಹೆಸರುವಾಸಿ ದಿಗ್ಗಜರ ನಾಯಕನ ಪಟ್ಟಕ್ಕೆ ಆ ಹುಡುಗ ನಮ್ಮ ಪ್ರವೀಣ್ ಶೆಟ್ಟಿ ಅವರು ಹೋಗಲಿ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬಳ್ಳಾರಿ ಜಿಲ್ಲೆ ಘಟಕ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಮತ್ತು
nidradevi ಸಿನಿಮಾದಲ್ಲಿ ಏನೋ ವಿಶೇಷ ಐತಂದರೆ ಇಷ್ಟು ವಿಶೇಷ ಇರೋದು ನಮಗೆ ಗೊತ್ತಿಲ್ಲ.
ಏನಪ್ಪ ಈ ಸಿನಿಮಾದಲ್ಲಿ ಏನಿದೆ ಅಂತೇಳಿ ಸಿನಿಮಾ ಇಂಟರ್ವ್ಯೂಲ್ ಆದಮೇಲೆ ಕುತ್ಕೊಂಡು ನೋಡಿದ್ವಿ. ದುಡ್ಡು ಸಂಪಾದನೆ ಮಾಡಿದವನಾಗಲಿ, ರಾಜಕೀಯ ವ್ಯಕ್ತಿ ಆಗಲಿ, ಸಣ್ಣ ಪುಟ್ಟ ವ್ಯವಹಾರ ಮಾಡೋ ಒಂದು ಬೀಡಿ ಅಂಗಡಿ ಇಟ್ಟವನು ಕೂಡ ನಿದ್ದೆ ಬರಲ್ಲ. ಈ ಸಿನಿಮಾದ ಒಂದು ವಿಶಿಷ್ಟತೆ ಏನಂದರೆ ನಿದ್ದೆ. ನಿದ್ದೆ ಬಂದಿಲ್ಲ ಅಂದಾಗ ಏನು ಮಾಡಬೇಕು? ಅವ್ರದ್ದೇ ಆದಂಥ ಒಂದು ಲೋಕಕ್ಕೆ ಹೋಗ್ಬೇಕು. ಲೋಕಕ್ಕೆ ಜಾರಿದಾಗನೇ ನಿದ್ದೆ ಬರೋದು. ಇದರಲ್ಲಿ ಒಂದು ಸಂದೇಶ ಏನಿದೆ ಅಂದರೆ, ಒಂದು ತಂದೆ ಕೋಪ ಮಾಡ್ಕೊಳ್ಳೋದಾಗಲಿ, ಆ ಕೋಪದಿಂದ ಮಕ್ಕಳನ್ನ ದೂರ ಮಾಡೋದು, ಆಮೇಲೆ ಒಂದು ತಾಯಿ ಪ್ರೀತಿಯಿಂದ ಹತ್ರ ಮಾಡ್ಕೊಳ್ಳೋದು ಮಗುನ. ಆ ತಾಯಿ ಪ್ರೀತಿನ ಯಾವಾಗ ಕಳ್ಕಂತೀವಲ್ಲ, ಅವಾಗ ಆ ತಾಯಿ ಬಗ್ಗೆ ನಮಗೆ ಅರಿವು ತಿಳಿಯುತ್ತೆ. ಬಳ್ಳಾರಿ ಜಿಲ್ಲಾಧ್ಯಕ್ಷ VH Hulagappa ಅಂತೇಳಿ ನಾನು SN ಮಾಲ್ನಲ್ಲಿ ಬೆಳಿಗ್ಗೆ ಚಿತ್ರ ಪ್ರದರ್ಶನಕ್ಕೆ ಬಂದಿದ್ದೀವಿ. ಉತ್ತಮವಾದಂಥ ಯಶಸ್ವಿ ಕಂಡಿದೆ. ಥಿಯೇಟ್ರ್ ಇವತ್ತು ಹೌಸ್ಫುಲ್ ಆಗಿದೆ.
ಚೆನ್ನಾಗಿದೆ. ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಇದು. ಯಾಕಂದರೆ ಯಾವುದೇ ಒಬ್ಬ ಮನುಷ್ಯನು ಒಂದು ಆತ್ಮವಿಶ್ವಾಸದಿಂದ ಬಲ ಪಡ್ಕೋಬೇಕು, ಒಂದು ಕುಗ್ಗಬಾರ್ದು ಮನಸ್ಸು. ಒಂದು ಒಂದು ಚಿಕ್ಕ ಹುಡುಗ ಇದ್ದಾಗ ಅವ್ನಿಗೆ ಅದೇ ಮೆಂಟಾಲಿಟಿ ಇರ್ತತೆ. ಅದರಿಂದ ಅವನು ಬೆಳೀತಾ ಬೆಳೀತಾ ಕೂಡ ಆ ಮೆಂಟಾಲಿಟಿ ಬಗ್ಗೆನೇ ಅವನಿಗೆ ಇದಾಗ್ತತೆ. ಯಾರಂದರೆ ಹೀರೋಗೆ ಆ ಥರ ಆಗಬಾರ್ದು, ಮನುಷ್ಯನ ಕುಗ್ಗಬಾರ್ದು ಅನ್ನೋದು ಮೇಯ್ನ್ ಮೆಸೇಜ್ ಇದು.